ಪಡಿಸಿ ಇನ್ನೂ ಬೇರೆ ಜೀವ ಜಗತ್ತು ಸಹಿತ ಇರುವಂಥ ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಪಶುಗಳಿರ್ಬೋದು, ಬೇರೆ ಬೇರೆ ಇನ್ನೂ ಸಹಿತ ಜೀವ ಜಗತ್ತಿದೆ. ಮನುಷ್ಯ ಜಾತಿಯಲ್ಲಿ ಗಂಡು ಮತ್ತು ಹೆಣ್ಣು ಅನ್ನುವಂಥ ಎರಡು ಲಿಂಗಗಳನ್ನು ಕಾಣ್ತೀವಿ. ಆದರೆ ಮಾನವೇತರ ಜೀವ ಜಗತ್ತಿನಲ್ಲಿ ಅದು ಸ್ಪಷ್ಟವಾಗಿಲ್ಲ. ಮನುಷ್ಯರು ಅಂತ ತಂದಾಗ ಗಂಡು ಪುರುಷ ವೇಷವನ್ನು ಧರಿಸಿದಂಥವ್ರು, ಸ್ತ್ರೀ ವೇಷ ಧರಿಸಿದಂಥವ್ರು ಹೆಣ್ಣು ಅಂತಕೊಂಡು ಗುರುತಿಸ್ತೀವಿ ಈಸಿಯಾಗಿ. ಆದ್ರೆ ಮಾನವೇತರ ಅಂದ್ರೆ ಈಗ ಪ್ರಾಣಿ ಪಕ್ಷಿ ಇರ್ತಲ್ಲ, ಅವುಗಳನ್ನ ಅಷ್ಟು ಈಸಿಯಾಗಿ, ಯಾಕಂದ್ರೆ ಅವುಗಳಿಗೆ ಯಾವುದೇ ರೀತಿಯಾದಂಥ ಉಡುಗೆ ತೊಡುಗೆ ಇಲ್ಲ, ಅವುಗಳ ಒಂದು ಲಕ್ಷಣ ಇಲ್ಲದೆ ಇರುವುದರಿಂದ ಅವರನ್ನು ನಾವು ಒಂದು ಈಸಿಯಾಗಿ ಗುರುತಿಸಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಹೀಗಾಗಿ ನಾವು ಬಳಸುವಂಥ ಶಬ್ದಗಳಲ್ಲಿ ಅದು ಮಾನವ ಸಂಬಂಧಿಯಾಗಿದ್ದರೆ ಗಂಡು ಇಲ್ಲವೇ ಹೆಣ್ಣು ಅಂತಕೊಂಡು ನಿರ್ಣಯಕ್ಕೆ ಬರ್ತೀವಿ. ಮಾನವ ಸಂಬಂಧಿ ಆಗಿರದೇ ಇದ್ದರೆ ನೋಡಿ, ಕನ್ನಡದಲ್ಲಿ ಕೇವಲ ಇರುವುದು ಮೂರೇ ಲಿಂಗ, ಒಂದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಗಂಡು ಅಥವಾ ಹೆಣ್ಣು ಎರಡೂ ಅಲ್ಲದ್ದು ಅದು ವಿಶೇಷವಾಗಿ ನಪುಂಸಕಲಿಂಗಕ್ಕೆ ಬರುವಂಥದ್ದು, ನಪುಂಸಕ ನಪುಂಸಕಲಿಂಗ ಅನ್ನುವಂಥ ಹೆಸರನ್ನು ಕರೀತೀವಿ. ಇನ್ನು ಲಿಂಗಗಳಲ್ಲಿ ಇರುವಂಥ ಕೆಲವೊಂದಿಷ್ಟು ಪ್ರಕಾರಗಳು ಯಾವುವು ಅಂತ ತಂದಾಗ ಪ್ರಮುಖವಾಗಿ ನಾವು ಲಿಂಗಗಳಲ್ಲಿ ಏಳು ಪ್ರಕಾರಗಳನ್ನು ಕಾಣ್ಬೋದು. ಒಂದು ಪುಲ್ಲಿಂಗ, ಒಂದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಪುಣ್ಣಪುಂಸಕ, ಸ್ತ್ರೀ ನಪುಂಸಕ, ನಿತ್ಯ ನಪುಂಸಕ ಮತ್ತು ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಅನ್ನುವಂಥ ಹೆಸರಿಂದ ಪ್ರಮುಖವಾಗಿ ನಾವು ಏಳು ಪ್ರಕಾರದ ಲಿಂಗಗಳನ್ನು ಕಾಣ್ತೀವಿ. ಆದರೂ ಸಹಿತ ಕನ್ನಡದಲ್ಲಿ ಪ್ರಮುಖವಾಗಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳೇ ಈಗ ಪ್ರಸ್ತುತ ಇರುವಂಥ, ಇನ್ನು ಉಳಿದಂಥವೆಲ್ಲ ಸಂಸ್ಕೃತದಿಂದ ಬಂದಿರುವಂಥ. ಅವುಗಳನ್ನ ಒಂದೊಂದಾಗಿ ಈಗ ನಾವು ಏನು ಮಾಡೋಣ ಅಂದರೆ ನೋಡ್ಕೊತೆ ಹೋಗೋಣ. ಪ್ರಮುಖವಾಗಿ ಪುಲ್ಲಿಂಗ ಅಂದರೆ ಏನು? ಚಿತ್ರ ನೋಡಿದ್ಲೇ ಗೊತ್ತಾಗತ್ತೆ ನಮಗೆ ಏನು ಹತ್ರ. ಪುಲ್ಲಿಂಗ ಅಂತಂದ್ರೆ ವಿಶೇಷವಾಗಿ ಪುರುಷರನ್ನು ಸೂಚಿಸುವಂಥದ್ದು. ಯಾವ ಪದ ಪ್ರಯೋಗ ಮಾಡಿದಾಗ ನಮ್ಮ ಮನುಷ್ಯ ಮನಸ್ಸಿಗೆ ಮನುಷ್ಯ ವಾಚಕದಲ್ಲಿ ಗಂಡಸು ಅನ್ನುವಂಥ ಒಂದು ಅರ್ಥ ಹೊಳಿತೈತೋ ಅದನ್ನು ಪುಲ್ಲಿಂಗ ಅನ್ನುವಂಥ ಒಂದು ಹೆಸರಿನಿಂದ ಕರಿತೀವಿ. ಹೆಸರಿಗೆ ಈಗ ನೋಡಿ, ರಾಹುಲ್ ಅಂತಿಕೊಂಡು ನಾವು ಶಬ್ದವನ್ನು ಕೇಳಿದೀವಿ ಅಂತ ಮನಸ್ಸಿಗೆ ಆಗಿಂದಾಗಲೇ ಹೊಳೆದು ಹೊಳೆದು ಬಿಡ್ತೈತಿ. ಏನು ಅದರ ರಾಹುಲ್ ಅನ್ನುವಂಥದ್ದು ಒಂದು ಪುಲ್ಲಿಂಗ. ರಮೇಶ್, ರಮೇಶ್ ಅನ್ನುವಂಥದ್ದು ಒಂದು ಪುಲ್ಲಿಂಗ.
ಯಾವುದೇ ಒಂದು ಪದವನ್ನು ನಾವು ಕಿವಿಯಾರ ಕೇಳಿದಾಗ ಅದು ಗಂಡೋ ಅಥವಾ ಹೆಣ್ಣೋ ಅಥವಾ ವಸ್ತುನೋ ಅನ್ನುವಂಥ ಈಸಿಯಾಗಿ ಗೊತ್ತಾಯಿತು ಅಂತಂದ್ರೆ ಅದು ಲಿಂಗವನ್ನು ನಾವು ಸೂಚಿಸು. ಈ ರೀತಿ ಯಾವುದೇ ಪದ ಪ್ರಯೋಗ ಆದಾಗ ಆ ಶಬ್ದವನ್ನು ಕೇಳಿದ ತಕ್ಷಣ ನಮ್ಮ ಒಂದು ಮನಸ್ಸಿಗೆ ಒಂದು ಮನುಷ್ಯ ವಾಚಕದಲ್ಲಿ ಗಂಡಸು ಅನ್ನುವಂಥ ಅರ್ಥ ಬಂತು ಅಂದ್ರೆ ಅದು ಪುಲ್ಲಿಂಗ, ಹೆಂಗಸು ಅನ್ನುವಂಥ ಒಂದು ಅರ್ಥ ಬಂತು ಅಂತಂದ್ರೆ ಅದನ್ನು ಸ್ತ್ರೀಲಿಂಗ ಅನ್ನುವಂಥ ಒಂದು ಹೆಸರಿಂದ ನಾವು ಕರಿತೀವಿ. ಇನ್ನು ಪುಲ್ಲಿಂಗಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳ ತಂದಾಗ ಪುರುಷರನ್ನ ಸೂಚಿಸುವಂಥ ಒಂದು ಎಲ್ಲ ಒಂದು ಪದಗಳು, ಪುರುಷರನ್ನ ಸೂಚಿಸುವಂಥ ಎಲ್ಲ ಪದಗಳು ಶಂಕರಾಚಾರ್ಯ, ಮುದುಕ, ಸೋದರ, ಅಪ್ಪ, ಜಟ್ಟಿ, ಜಗಜಟ್ಟಿ ಅಂತ ನೋಡ್ರಿ, ಅಂದ್ರೆ ಕುಸ್ತಿ ಅದು ಆಡುವಂಥವ್ರು, ಕುಸ್ತಿ ಆಡುವಂಥವ್ರು ಜಟ್ಟಿ, ಮೈದಾನದಲ್ಲಿ ಕುಸ್ತಿಯನ್ನು ಆಡುವಂಥ. ಇನ್ನು ದೊಡ್ಡವನು ನೋಡು, ಇದು ವನು ಅನ್ನುವಂಥದ್ದು ಪುರುಷರನ್ನು ಸೂಚಿಸುವಂಥ, ದೊಡ್ಡವಳು ಲು ಅನ್ನುವಂಥದ್ದು ಸ್ತ್ರೀಯನ್ನು ಸೂಚಿಸುವಂಥ. ಕವಿ, ಕವಯಿತ್ರಿ ಸ್ತ್ರೀಲಿಂಗ ಆದ್ರೆ ಇದ ಹುಡುಗ ಆಗ್ಬೇಕಿದು, ಹುಡುಗ ಪುಲ್ಲಿಂಗ. ಅರಸು, ಪ್ರಧಾನಿ, ಮಂತ್ರಿ, ತಂದೆ, ಅಣ್ಣ, ಚಿಕ್ಕಪ್ಪ, ಈ ಎಲ್ಲ ಒಂದು ಪದಗಳು ಪುಲ್ಲಿಂಗಕ್ಕೆ ಉದಾಹರಣೆ. ಅದೇ ಚಿಕ್ಕಪ್ಪ ಹೋಗಿ ಚಿಕ್ಕಮ್ಮ ಆಯಿತು ಅಂದ್ರೆ ಸ್ತ್ರೀಲಿಂಗ, ಅಣ್ಣ ಹೋಗಿ ತಂಗಿ ಆಯಿತು ಅಂದ್ರೆ ಸ್ತ್ರೀಲಿಂಗ, ತಂದೆ ಹೋಗಿ ತಾಯಿ ಆಯಿತು ಅಂದ್ರೆ ಸ್ತ್ರೀಲಿಂಗ, ಅರಸಿ ಆಯಿತು ಅಂದ್ರೆ ಸ್ತ್ರೀಲಿಂಗ, ಹುಡುಗಿ ಆಯಿತು ಅಂದ್ರೆ ಸ್ತ್ರೀಲಿಂಗ, ಕವಯಿತ್ರಿ ಆದ್ರೆ ಸ್ತ್ರೀಲಿಂಗ, ಅದ ದೊಡ್ಡವಳು ಆಯಿತು ಅಂದರೆ ಇದು ಸಹಿತ ಸ್ತ್ರೀಲಿಂಗ. ಇವೆಲ್ಲ ಒಂದು ಪುಲ್ಲಿಂಗಕ್ಕೆ ಉದಾಹರಣೆಗಳು. ಇನ್ನು ಸ್ತ್ರೀಲಿಂಗ ಅಂದರೆ ಏನು? ಸ್ತ್ರೀಲಿಂಗ ನೋಡ್ರಿ, ಯಾವ ಏನು ನೋಡಿದ್ದೀವಲ್ಲ ಆಗಲೇ ಪು ಪುಲ್ಲಿಂಗ ಅನ್ನುವಂಥದ್ದು, ಅದೇ ರೀತಿ ಯಾವ ಪದ ಪ್ರಯೋಗ ಮಾಡಿದಾಗ ನಮ್ಮ ಒಂದು ಮನಸ್ಸಿಗೆ ಮನುಷ್ಯವಾಚಕದಲ್ಲಿ ಹೆಂಗಸು ಅನ್ನುವಂಥ ಒಂದು ಅರ್ಥ ಬರ್ತೈತೋ ಅದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಒಂದು ಸ್ತ್ರೀಲಿಂಗ ಅನ್ನುವಂಥ ಒಂದು ಹೆಸರನ್ನು ಕರಿತೀವಿ. ಹೆಂಗಸು ಅನ್ನುವಂಥ ಅರ್ಥ ಬಂತು ಅಂದ್ರೆ ಅದು ಸ್ತ್ರೀಲಿಂಗ. ಉದಾಹರಣೆ ನಾವು ಇದಕ್ಕೆ ನೋಡಬೇಕು ಅಂದ್ರೆ ರಾಧಾ, ಶಾರದಾ, ಸರಸ್ವತಿ. ನೋಡಿ, ಇವೆಲ್ಲ ಒಂದು ಪದಗಳು ಏನು ಅಂತಂದ್ರೆ ರಾಧಾ, ಶಾರದಾ, ಸರಸ್ವತಿ ಈ ಎಲ್ಲ ಒಂದು ಪದಗಳು ನಮಗೆ ಸ್ತ್ರೀಲಿಂಗವನ್ನು ಸೂಚಿಸುವಂಥ. ಯಾವುದೇ ಪದ ಪ್ರಯೋಗ ಮಾಡಿದಾಗ ನಮ್ಮ ಮನುಷ್ಯಗೆ ಮನುಷ್ಯ ವಾಚಕದಲ್ಲಿ ಹೆಂಗಸು ಅನ್ನುವಂಥ ಅರ್ಥ ಬರ್ತೈತಿ, ಅವೆಲ್ಲ ಒಂದು ಪದಗಳು ಸ್ತ್ರೀಲಿಂಗಕ್ಕೆ ಉದಾಹರಣೆ. ಸ್ತ್ರೀಲಿಂಗ ಉದಾಹರಣೆಗಳನ್ನು ನೋಡಬೇಕು ಅಂದ್ರೆ ನೇತ್ರಾವತಿ, ಮುದುಕಿ, ಸೋದರಿ, ಅಮ್ಮ, ಕವಯಿತ್ರಿ, ರಾಣಿ, ಒಳ್ಳೆಯವಳು, ಅಧ್ಯಕ್ಷೆ. ನೋಡ್ರಿ, ಅಧ್ಯಕ್ಷ ಪುರುಷ ವಾಚಕ ಆದ್ರೆ ಅಧ್ಯಕ್ಷ ಸ್ತ್ರೀವಾಚಕ. ಸಚಿವ ಹೋಗಿ ಸಚಿವೆ, ವಿದುಷ ಹೋಗಿ ವಿದುಷಿ, ಅರಸ ಹೋಗಿ ಅರಸಿ, ಚಲುವೆ, ಒಕ್ಕಲಗಿತ್ತಿ, ಹೂವಾಡಗಿತ್ತಿ, ಕುಂಬಾರತಿ, ಸಚಿವೆ, ಉಪಾಧ್ಯಾಯ ಹೋಗಿ ಉಪಾಧ್ಯಾಯಿನಿ. ಈ ರೀತಿ ಸ್ತ್ರೀಲಿಂಗಕ್ಕೆ ನಾವು ಏನು ಮಾಡ್ಬೋದು ಅಂದ್ರೆ ಉದಾಹರಣೆಗಳನ್ನ ನೋಡ್ಬೋದು. ಯಾವ ಪದ ಪ್ರಯೋಗ ಮಾಡಿದಾಗ ಮನುಷ್ಯ ಜಾತಿಯಲ್ಲಿ ನಮಗೆ ಹೆಂಗಸು ಅನ್ನುವಂಥ ಬರ್ತೈತಿ, ಅದು ಸ್ತ್ರೀಲಿಂಗಕ್ಕೆ ಉದಾಹರಣೆ. ನೆಕ್ಸ್ಟ್ ನೋಡ್ರಿ, ನಪುಂಸಕಲಿಂಗ. ಯಾಕಂದ್ರೆ ಕನ್ನಡದಲ್ಲಿ ಇರೋದೇ ಮೂರೇ ಮೂರು ಲಿಂಗಗಳು, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಯಾವ ಒಂದು ಪದ ಪ್ರಯೋಗಗಳನ್ನು ನಾವು ಮಾಡಿದಾಗ ಸ್ಪಷ್ಟವಾಗಿ ಹೆಂಗಸು ಅಥವಾ ಗಂಡಸು ಎಂದು ವಿಭಜಿಸಲು ಸಾಧ್ಯ ಆಗುವುದಿಲ್ಲವೋ ಅವೆಲ್ಲವುಗಳನ್ನ ನಾವೇನಂತ ಕರಿತೀವಿ? ನಪುಂಸಕಲಿಂಗ. ನಪುಂಸಕಲಿಂಗ ಅಂತಕೊಂಡು ಈಸಿಯಾಗಿ ಕರಿತೀವಿ. ಹೆಂಗಸು ಅಲ್ಲ ಗಂಡಸು ಅಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಯಿತು ಅಂತಂದ್ರೆ ಅದು ನಪುಂಸಕಲಿಂಗ. ಮತ್ತು ಇನ್ನೊಂದು ನೆನಪಿಟ್ಟೋರಿ, ಕನ್ನಡ ಭಾಷೆಯಲ್ಲಿ ಎಲ್ಲ ಒಂದು ಪ್ರಾಣಿಗಳು, ಬೇರೆ ಭಾಷೆಯಲ್ಲಿಲ್ಲ, ಕನ್ನಡದಲ್ಲಿ ಹೇಳತ್ತೇನೆ ನಿಮ್ಗೆ, ಎಲ್ಲ ಒಂದು ಪ್ರಾಣಿಗಳು, ಎಲ್ಲ ಒಂದು ಪಕ್ಷಿಗಳು ಇವೆಲ್ಲವೂ ಸಹಿತ ಏನಕ್ಕವು ಅಂತಂದ್ರೆ ನಪುಂಸಕಲಿಂಗದಲ್ಲೇ ಬರುವಂಥ. ಎಮ್ಮೆ ಅಂತೀವಿ, ನಾಯಿ ಅಂತೀವಿ, ಕುದುರೆ, ಕತ್ತೆ, ಯಾವುದೇ ಇರಲಿ, ಕಾಗೆ, ಕೋಗಿಲೆ, ಜೀಬ್ರಾ ಯಾವುದೇ ಇರಲಿ, ಎಲ್ಲವೂ ಸಹಿತ ಏನು ಅನಿಸ್ಕೋತಾವು ಅಂತಂದ್ರೆ ಅವು ನಪುಂಸಕಲಿಂಗವೇ ಅನಿಸ್ಕೋತಾವ. ನಪುಂಸಕಲಿಂಗ ಅದು ಗಂಡಸು ಅಲ್ಲ ಹೆಂಗಸು ಅಲ್ಲ ಅಂತಕೊಂಡು ನಮ್ಗೆ ಗೊತ್ತಾಯಿತು ಅಂದ್ರೆ ಆ ಪದವನ್ನು ಕೇಳಿದ ನಂತರ ಅದು ನಪುಂಸಕಲಿಂಗವೇ ಆಗಿರುತ್ತೆ. ನೋಡಿ, ಇದಕ್ಕೆ ಉದಾಹರಣೆ ನಾವು ನೋಡಬೇಕು ಅಂತಂದ್ರೆ ವಿಶೇಷವಾಗಿ ನೋಡ್ಬೋದಿಲ್ಲ, ಒಂದು ಮನೆ ಆಗಿರ್ಬೋದು. ಮನೆ, ವಸ್ತುಗಳೆಲ್ಲ ವಸ್ತುಗಳು, ಮನೆ, ಪುಸ್ತಕ, ಪೆನ್ನು, ಕಿಟಕಿ, ತೋಟ, ಆಕಳು ಆಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು, ಜಲ, ನದಿ, ಪುಸ್ತಕ, ಕುದುರೆ, ಇವೆಲ್ಲವೂ ಸಹಿತ ಏನು ಅಂತಂದ್ರೆ ಒಂದು ನಾಯಿ, ಕುದುರೆ, ಬೆಕ್ಕು ಇವೆಲ್ಲವೂ ಸಹಿತ ಏನು ಅನ್ಸ್ಕೋತಾವು ಅಂತಂದ್ರೆ ಒಂದು ನಮಗೆ ನಪುಂಸಕಲಿಂಗ. ಆ ನಾಯಿಗೆ ಹೆಸರಿಟ್ಟಿದ್ರು ಸಹಿತ ಅದು ನಪುಂಸಕಲಿಂಗವೇ. ಅದಕ್ಕೆ ಪಿಂಕಿ ಅಂತಿರಲಿ, ಯಾವುದೇ ಇರಲಿ. ನೋಡಿ, ಇಲ್ಲಿ ಜೀಬ್ರಾ ಐತಿ, ಇಲ್ಲಿ ಜೀಬ್ರಾ ಐತಿ. ಈ ಜೀಬ್ರಾನು ಸಹಿತ ಏನು ಅಂತಂದ್ರೆ ಒಂದು ನಪುಂಸಕಲಿಂಗದಲ್ಲೇ ಬರುವಂಥ.
ಯಾವುದೇ ಪ್ರಾಣಿ ಇರಲಿ, ಪಕ್ಷಿ ಇರಲಿ, ವಸ್ತುಗಳು ಇರಲಿ, ಪುಸ್ತಕ ಇರಲಿ, ಕುದುರೆ, ಬೆಳ್ಳಿ, ಬಂಗಾರ, ತಾಮ್ರ, ಕಬ್ಬಿಣ ಎಲ್ಲವೂ ಸಹಿತ ಏನಾಗುತ್ತೆ ಅಂದರೆ ವಿಶೇಷವಾಗಿ ಒಂದು ನಪುಂಸಕ ಲಿಂಗದಲ್ಲಿ ಬರುವಂಥ. ಇನ್ನು ಮೂರು ಲಿಂಗಗಳು ಆದ ನಂತರ, ನಪುಂಸಕ, ಪುಲ್ಲಿಂಗ, ಸ್ತ್ರೀಲಿಂಗ ಆದ ನಂತರ ಪುಣ್ಯಪುಂಸಕ ಲಿಂಗ ಅಂದರೆ ಏನು? ಪುಣ್ಯಪುಂಸಕ ಲಿಂಗ, ಪುಣ್ಯಪುಂಸಕ ಲಿಂಗ ನೋಡಿ, ಸೂರ್ಯ ಉದಯಿಸಿದನು ಅಥವಾ ಸೂರ್ಯ ಮೂಡಿತು. ನೋಡಿ, ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಪ್ರತಿದಿನ ಉದಯಿಸ್ತಾನು. ಸೂರ್ಯ, ಚಂದ್ರ, ಶನಿ, ಮಂಗಳ ಇತ್ಯಾದಿ ವಾಚಕ ಶಬ್ದಗಳನ್ನು ಪುಲ್ಲಿಂಗದಂತೆಯೂ ನಪುಂಸಕಲಿಂಗದಂತೆಯೂ ಪ್ರಯೋಗಿಸ್ತೀವಿ. ಆದ್ದರಿಂದ ಇವುಗಳನ್ನು ಪುಣ್ಯಪುಂಸಕಲಿಂಗ ಅಂತ ಕರಿತೀವಿ. ನೋಡಿ, ಸೂರ್ಯ ಸೂರ್ಯ ಅನ್ನುವಂಥದ್ದು ಅದು ಒಂದು ನಕ್ಷತ್ರ, ಚಂದ್ರ ಅನ್ನುವಂಥದ್ದು ಒಂದು ಕ ಭೂಮಿಯ ಒಂದು ಉಪಗ್ರಹ, ಶನಿ, ಮಂಗಳ ಇವೆಲ್ಲ ಒಂದು ಗ್ರಹಗಳು. ಇವುಗಳು ಒಮ್ಮೊಮ್ಮೆ ಪುಲ್ಲಿಂಗದಂತೆಯೂ ಬಳಕೆ ಆಕ್ಕವು, ಒಮ್ಮೊಮ್ಮೆ ನಪುಂಸಕಲಿಂಗದಂತೆಯೂ ಸಹಿತ ಬಳಕೆ ಆಕ್ಕವು. ಅದಕ್ಕಾಗಿ ಇವುಗಳನ್ನು ಏನಂತ ಕರಿತೀವಿ ಅಂತಂದರೆ ನಾವು ಪುಣ್ಯಪುಂಸಕಲಿಂಗ, ಪುಣ್ಯಪುಂಸಕಲಿಂಗ ಅನ್ನುವಂಥ ಒಂದು ಹೆಸರಿಂದ ನಾವು ಕರಿತೀವಿ. ಸೂರ್ಯ ಮೂಡಿತು ಅನ್ನುವಂಥ ಉದಾಹರಣೆ. ನೋಡಿ, ಪುಣ್ಯಪುಂಸಕಲಿಂಗಕ್ಕೆ ನಾವು ಉದಾಹರಣೆಗಳನ್ನು ನಾವು ನೋಡಬೇಕಾಗಿತ್ತು ಅಂತಂದರೆ ಇಲ್ಲಿ ನೋಡಲಿ, ಪುಣ್ಯಪುಂಸಕಲಿಂಗ ಸೂರ್ಯ ಮೂಡಿತು, ಸೂರ್ಯ ಮೂಡಿತು ಅನ್ನುವಂಥದ್ದು, ಸೂರ್ಯ ಮೂಡಿತು ಅನ್ನುವಂಥದ್ದು ನಪುಂಸಕಲಿಂಗ. ಸೂರ್ಯ ಮೂಡಿದನು, ಸೂರ್ಯ ಮೂಡಿದನು ಪುಲ್ಲಿಂಗ. ಶನಿಯು ಕಾಡುತ್ತದೆ. ನೋಡಿ, ಶನಿ ಕಾಟ ಹತ್ತೈತಿ, ಶನಿ ಕಾಟ ಹತ್ತೈತಿ ಅತ್ತಿಕೊಂಡು ಜನ ಹಳ್ಳಿಯಲ್ಲಿ ಅಂತಿರ್ತಾರೆ, ಅದು ನಪುಂಸಕಲಿಂಗ. ಶನಿಯು ಕಾಡುತ್ತಾನೆ ಪುಲ್ಲಿಂಗ. ಚಂದ್ರೋದಯವಾಯಿತು ಪ್ರತಿ ಹುಣ್ಣಿಗೆ ಒಮ್ಮೆ ನಪುಂಸಕಲಿಂಗ. ಚಂದ್ರ ಉದಯವಾದನು ಅನ್ನುವಂಥದ್ದು ಪುಲ್ಲಿಂಗ. ಈ ರೀತಿ ಕೆಲವು ಪದಗಳು ಚಂದ್ರ, ಶನಿ, ಸೂರ್ಯ, ಮಂಗಳ ಇವೆಲ್ಲ ಪದಗಳು ಪುಲ್ಲಿಂಗದಂತೆಯೂ ಬಳಕೆ ಆಕ್ಕವು ಮತ್ತು ನಪುಂಸಕಲಿಂಗದಂತೆಯೂ ಬಳಕೆ ಆಕ್ಕವು. ಅದಕ್ಕಾಗಿ ಇವುಗಳನ್ನು ಪುಣ್ಯಪುಂಸಕಲಿಂಗ ಅನ್ನುವಂಥ ಹೆಸರಿಂದ ನಾವೇನು ಮಾಡ್ತೀವಿ, ಕರಿತೀವಿ. ಇವು ಪುಣ್ಯಪುಂಸಕ. ಇನ್ನು ಸ್ತ್ರೀ ನಪುಂಸಕಲಿಂಗಗಳು, ಸ್ತ್ರೀ ನಪುಂಸಕಲಿಂಗಗಳು ವಿಶೇಷವಾಗಿ ಒಂದು ದೇವತಾವಾಚಕಗಳು, ದೇವತಾವಾಚಕಗಳು, ದೇವತಾವಾಚಕಗಳಾದ ಕೆಲವು ಶಬ್ದಗಳು ಶಾರದೆ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ, ಪಾರ್ವತಿ ಇವೆಲ್ಲ ಸ್ತ್ರೀ ನಪುಂಸಕ ಲಿಂಗಗಳೆರಡರಲ್ಲೂ ಸಹಿತ ಬಳ ಸ್ತ್ರೀಲಿಂಗ ನಪುಂಸಕ ಲಿಂಗಗಳೆರಡರಲ್ಲೂ ಬ ಬಳಸಲ್ಪಡುವಂಥವು ಇವುಗಳನ್ನ ಸ್ತ್ರೀ ನಪುಂಸಕ ಲಿಂಗ ಅಂತ ಕರಿತೀವಿ. ಸ್ತ್ರೀಲಿಂಗದಲ್ಲಿಯೂ ಬಳಕೆ ಆಕವು, ನಪುಂಸಕ ಲಿಂಗದಲ್ಲಿಯೂ ಸಹಿತ ಏನಾಕವು ಅಂದ್ರೆ ಇವುಗಳು ಬಳಕೆ ಆಕವು ಅವುಗಳು. ಅದಕ್ಕಾಗಿ ಇಲ್ಲಿ ಸ್ತ್ರೀ ನಪುಂಸಕ ನೋಡ್ರಿ, ಇಲ್ಲಿ ಚಿತ್ರ ನೋಡಿ, ಲಕ್ಷ್ಮಿಯ ಒಂದು ಚಿತ್ರ ನೋಡಿ. ಉದಾಹರಣೆ, ಸ್ತ್ರೀ ನಪುಂಸಕ ಲಿಂಗಕ್ಕೆ ಉದಾಹರಣೆ. ದೇವತೆ ಒಲಿಯಿತು ಅನ್ನುವಂಥದ್ದು ನಪುಂಸಕಲಿಂಗ, ದೇವತೆ ಒಲಿದಳು ಅನ್ನುವಂಥದ್ದು ಸ್ತ್ರೀಲಿಂಗ. ಲಕ್ಷ್ಮೀ ಒಲಿಯಿತು ಅನ್ನುವಂಥದ್ದು ನಪುಂಸಕಲಿಂಗ, ಲಕ್ಷ್ಮೀ ಒಲಿದಳು ಅನ್ನುವಂಥದ್ದು ಸ್ತ್ರೀಲಿಂಗ. ಸರಸ್ವತಿ ಕೃಪೆ ಮಾಡಿತು ಅನ್ನುವಂಥದ್ದು ನಪುಂಸಕಲಿಂಗ, ಸರಸ್ವತಿ ಕೃಪೆ ಮಾಡಿದಳು ಅನ್ನುವಂಥದ್ದು ಸ್ತ್ರೀಲಿಂಗ. ಇವೆಲ್ಲವೂ ಸಹಿತ ಸ್ತ್ರೀ ನಪುಂಸಕಲಿಂಗಕ್ಕೆ ಉದಾಹರಣೆ. ಇನ್ನು ನೆಕ್ಸ್ಟ್ ಕಾಣ್ತೀವಿ ನಿತ್ಯ ನಪುಂಸಕ ಲಿಂಗಗಳು. ನಿತ್ಯ ನಪುಂಸಕ ಲಿಂಗಗಳು ಅಂತಂದ್ರೆ ಶಿಶು, ಮಗು, ದಂಡು, ಜನ, ಕೂಸು ಮೊದಲಾದ ಶಬ್ದಗಳು ಯಾವಾಗಲೂ ನಪುಂಸಕ ಲಿಂಗದಲ್ಲಿಯೇ ಪ್ರಯೋಗಿಸಲ್ಪಡೋದ್ರಿಂದ ಇವುಗಳನ್ನು ನಿತ್ಯ ನಪುಂಸಕ ಲಿಂಗಗಳು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಒಂದು ಮಗು ಐತಿ, ಇಲ್ಲಿ ಜನ ಅದಾರ. ಈ ಜನರಲ್ಲಿ ಏನದಾರು ಅಂದ್ರೆ ಒಂದು ಪುರುಷರು ಅದಾರು, ಸ್ತ್ರೀಗಳು ಅದಾರು, ಒಮ್ಮೊಮ್ಮೆ ಪ್ರಾಣಿಗಳು ಇರ್ಬೋದು. ಅಲ್ಲಿ ಯಾವ್ದು ಅನ್ನೋದು ಗೊತ್ತಿಲ್ಲ ನಮ್ಗೆ. ಅದಕ್ಕೆ ಒಟ್ಟಾರೆಯಾಗಿ ಜನ ಅಂತ ತಂದಾಗ ಅದು ನಿತ್ಯ ನಪುಂಸಕಲಿಂಗ. ನೋಡಿ, ಮಗು ಅನ್ನೋದೈತಿ, ಶಿಶು ಅಂತ ಕರಿತೀವಿ. ಮಗು ಮಲಗಿತ್ತು, ಅದು ಗಂಡು ಗೊತ್ತಿಲ್ಲ, ಹೆಣ್ಣು ಗೊತ್ತಿಲ್ಲ, ಅದಕ್ಕಾಗಿ ಅದು ನಿತ್ಯ ನಪುಂಸಕಲಿಂಗ. ಈ ಎಲ್ಲ ಶಬ್ದಗಳು ವಿಶೇಷವಾಗಿ ನಪುಂಸಕಲಿಂಗದಲ್ಲೇ ಬಳಕೆ ಆಗೋದ್ರಿಂದ ಇವುಗಳನ್ನು ನಿತ್ಯ ನಪುಂಸಕಲಿಂಗಗಳು ಅನ್ನುವಂಥ ಒಂದು ಹೆಸರಿಂದ ನಾವು ಕರಿತೀವಿ. ಜನ ಆಗಿರ್ಬೋದು, ಕೂಸು ಆಗಿರ್ಬೋದು, ಮಗು, ದಂಡು ಎಲ್ಲವೂ. ನೋಡಿ, ಉದಾಹರಣೆ ನೋಡ್ರಿ, ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ. ನಿತ್ಯ ನಪುಂಸಕ ಲಿಂಗ. ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ ತಂದಾಗ ಶಿಶು ಜನಿಸಿತು, ಶಿಶು ಜನಿಸಿತು, ಮಗು ಅಳುತ್ತದೆ. ಶಿಶು ಜನಿಸಿತು ಅಂದರೆ ತಾಯಿ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿತು, ಅದು ಗಂಡನ್ನೋದು ಗೊತ್ತಿಲ್ಲ, ಹೆಣ್ಣನ್ನೋದು ಗೊತ್ತಿಲ್ಲ. ಮಗು ಅಳುತ್ತದೆ, ಹುಟ್ಟಿರುವ ಮಕ್ಕಳು ಒಂದು ಮೊದಲ ಅದು ಬಳಸುವಂಥ ಒಂದು ಸಂಕೇತನೇ ಒಂದು ಮಗುವಿನ ಒಂದು ಅಳು. ಜನ ಸೇರಿದೆ, ಪೇಟೆಯಲ್ಲಿ ಸಾಕಷ್ಟು ಜನ ಸೇರ್ಯಾರು, ಅದರಲ್ಲಿ ಗಂಡಸ ಮಕ್ಕಳು ಅದಾರು, ಹೆಣ್ಮಕ್ಳು ಅದಾರು, ಅದಕ್ಕೆ ಅದು ನಿತ್ಯ ನಪುಂಸಕ ಅಂತ ಕರಿತೀವಿ. ಇನ್ನು ದಂಡು ಬಂತು, ಯುದ್ಧ ಮಾಡಲಿಕ್ಕೆ ಸೈನಿಕರ ಪಡೆ ಬಂತು. ಕೂಸು ಮಲಗಿದೆ. ಇವೆಲ್ಲವೂ ಸಹಿತ ಶಿಶು, ಮಗು, ಜನ, ದಂಡು, ಕೂಸು ಇವೆಲ್ಲವೂ ಸಹಿತ ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆಗಳು.
ನೋಡಿ, ಶಿಶು, ಕೂಸು ಇವೆಲ್ಲವೂ ಸಹಿತ, ಇವೆಲ್ಲವೂ ಶಿಶು, ಕೂಸು, ಮಗು, ಇವು ಗಂಡು ಮಗುವಾದರೂ ಆಗಿರ್ಬೋದು, ಹೆಣ್ಣು ಮಗುವಾದರೂ ಆಗಿರ್ಬೋದು. ಆದರೆ ಪ್ರಯೋಗ ಮಾತ್ರ ನಪುಂಸಕ ಲಿಂಗದಲ್ಲೇ ಹತ್ತಿಕೊಂಡು ನಾವು ಕರಿತೀವಿ. ವಿಶೇಷವಾಗಿ ಜನ ಎಂಬಲ್ಲಿ ಹೆಣ್ಣು ಇರಬಹುದು, ಗಂಡು ಎರಡೂ ಆಗಿರ್ಬೋದು. ಅದಕ್ಕಾಗಿ ಅದನ್ನು ನಪುಂಸಕ ಲಿಂಗ ಹತ್ಕೊಂಡು ತಿಳಿತೀವಿ. ದಂಡು ಎಂಬುದರಲ್ಲಿ ಮನುಷ್ಯ, ಪ್ರಾಣಿ, ಹೆಂಗಸು ಏನಾದರೂ ಆಗಿರ್ಬೋದು. ಅದಕ್ಕಾಗಿ ಇದನ್ನು ನಾವು ನಿತ್ಯ ನಪುಂಸಕ ಲಿಂಗಗಳು ಅನ್ನುವಂಥ ಒಂದು ಹೆಸರಿನಿಂದ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಬರ್ತೈತಿ ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗಗಳು. ವಾಚ್ಯಲಿಂಗ ಅಂದ್ರೆ ವಿಶೇಷ ತಿಳ್ಕೊಂಬಿಡ್ರಿ, ಗುಣವನ್ನು ಸೂಚಿಸುವಂಥ ಒಂದು ಪದಗಳಿರ್ತಾವು, ಗುಣ ಗುಣವನ್ನು ಒಂದು ಸೂಚಿಸುವಂಥ ಒಂದು ಪದಗಳಿರ್ತಾವು, ಗುಣ ಗುಣವನ್ನು ಸೂಚಿಸುವಂಥವು, ಅಥವಾ ಸರ್ವನಾಮಗಳಿರ್ತಾವು, ಸರ್ವನಾಮ ಸರ್ವನಾಮಗಳಿರ್ತಾವು, ಗುಣವನ್ನು ಸೂಚಿಸುವಂಥ ಪದಗಳಿರ್ತಾವು. ಹಲವು, ಕೆಲವು ಇತ್ಯಾದಿ ಶಬ್ದಗಳು ಮೂರೂ ಲಿಂಗಗಳಲ್ಲಿಯೂ ಸಹಿತ ಬಳಕೆ ಆಗುವುದರಿಂದ, ಅದನ್ನು ಮೂರು ಲಿಂಗಗಳಲ್ಲಿ ಬಳಕೆ ಆಗುವುದರಿಂದ ಇವನ್ನು ವಿಶೇಷಾಧೀನ ಲಿಂಗಗಳು ಅಥವಾ ವಾಚ್ಯಲಿಂಗಗಳು, ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗ ಅಥವಾ ನೀನು, ನೀವು, ಅವನು, ಕರಿಯ, ಬಿಳಿಯ, ಹಲವು, ಕೆಲವು, ಅಷ್ಟು, ಇಷ್ಟು ಎಲ್ಲ ಒಂದು ಪದಗಳು ವಿಶೇಷಾಧೀನ ಲಿಂಗ ಅಥವಾ ವಾಚ್ಯಲಿಂಗ ಅನ್ನುವಂಥ ಒಂದು ಹೆಸರಿನಿಂದ ನಾವು ಕರಿತೀವಿ. ಇನ್ನು ಕೆಲವೊಂದಿಷ್ಟು ಎಮ್ ಸಿ ಕ್ಯೂ ಕ್ವಶನ್ಸ್ ನೋಡ್ರಲ್ಲ. ಕೇಶಿರಾಜನ ಪ್ರಕಾರ, ಕೇಶಿರಾಜನ ಒಂದು ಪ್ರಕಾರ ಕನ್ನಡದಲ್ಲಿ ಇರುವಂಥ ಲಿಂಗಗಳ ಒಂದು ವಿಧಗಳು ಎಷ್ಟು ಅಂತ ಕೇಳ್ಯಾರ. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣ ಅನ್ನುವಂಥ ಒಂದು ಶಬ್ದಮಣಿ ದರ್ಪಣ ಆತನ ಪ್ರಮುಖ ಕೃತಿ, ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ನಾಳೆ ಎಕ್ಸಾಮಲ್ಲಿ ಕೇಳ್ಬೋದು ನಿಮ್ಗೆ ಶಬ್ದಮಣಿ ದರ್ಪಣ. ಈ ಒಂದು ವ್ಯಾಕರಣ ಗ್ರಂಥದಲ್ಲಿ ಆತ ಒಂಬತ್ತು ಲಿಂಗಗಳನ್ನ ಹೇಳ, ಒಂಬತ್ತು ಲಿಂಗಗಳು ಅದಾವ ತಿಳ್ಕೊಂಡು. ಅದಕ್ಕೆ ಅವ ಏನು ಹೇಳ್ತಾನು, ಒಂದು ಒಂದು ಇದನ್ನ ಹೇಳ್ತಾನು, ಲಿಂಗಂ ಒಂಬತ್ತು ತಿರಂ, ಲಿಂಗಂ ಒಂಬತ್ತು ತೆರಂ, ಲಿಂಗಂ ಒಂಬತ್ತು ತೆರಂ ಅಂತನ್ನುವಂಥ ಮಾತನ್ನು ಹೇಳ್ತಾನೆ. ಅಂದ್ರೆ ಲಿಂಗಗಳಲ್ಲಿ ಒಂಬತ್ತು ಪ್ರಕಾರಗಳಿವೆ ಎತ್ತಿಕೊಂಡು. ವಿಭಕ್ತಿನೂ ಅದೇ ಮಮ್ಮಿಂಕಿಯದೋಳ್, ವಿಭಕ್ತಿ ಪ್ರತ್ಯಯಗಳಿಗೆ ಮಮ್ಮಿಂಕಿಯದೋಳು ಅನ್ನುವಂಥ ಹೆಸರು ಹೇಳ್ತಾನೆ. ಲಿಂಗಗಳಿಗೆ ಲಿಂಗಂ ಒಂಬತ್ತು ತೆರಂ ಅನ್ನುವಂಥ ಒಂದು ಮಾತನ್ನು ಹೇಳ್ತಾನೆ. ಅಂದ್ರೆ ಒಂಬತ್ತು ಪ್ರಕಾರಗಳು ಅದಾವು. ಇನ್ನು ಕನ್ನಡ ಭಾಷೆಯಲ್ಲಿರುವಂಥ ಲಿಂಗ ವ್ಯವಸ್ಥೆಯಲ್ಲಿರುವಂಥ ಲಿಂಗಗಳು ಎಷ್ಟು ಅಂತಂದಾಗ ಒಟ್ಟು ಮೂರು ಲಿಂಗಗಳನ್ನ ಕಾಣ್ತೀವಿ. ಕನ್ನಡ ಭಾಷೆಯಲ್ಲಿ ಲಿಂಗ ವ್ಯವಸ್ಥೆಯಲ್ಲಿ ಮೂರು ಲಿಂಗಗಳನ್ನ ಕಾಣ್ತೀವಿ.
ನೆಕ್ಸ್ಟ್ ನೋಡ್ರಿ, ಭಾಷೆ ಅರ್ಥೈಸುವಲ್ಲಿ ಲಿಂಗದ ಜೊತೆಗೆ ಪ್ರಮುಖ ಪಾತ್ರ ವಹಿಸುವಂಥದ್ದು ಯಾವ್ಯಾವು? ಧ್ವನಿ ವ್ಯವಸ್ಥೆ ಐತಿ, ವಚನ, ಏಕವಚನ, ಬಹುವಚನ, ಸಾಂಕೇತಿಕ ವ್ಯವಸ್ಥೆ ಇವೆಲ್ಲವೂ ಸಹಿತ ವಹಿಸುವಂಥ. ಇನ್ನು ಅಧ್ಯಾಪಕ ಪದದ ಸ್ತ್ರೀಲಿಂಗ ರೂಪ, ಸ್ತ್ರೀಲಿಂಗ ರೂಪ ಅಧ್ಯಾಪಕಿ, ಅಧ್ಯಾಪಕಿ. ಕವಿ, ಕವಯಿತ್ರಿ, ಕವಿ ಪದದ ಸ್ತ್ರೀಲಿಂಗ ರೂಪ. ಇವೆಲ್ಲ ಲಿಂಗಗಳ ಕುರಿತು ಎಂ ಸಿ ಕ್ಯೂ ಕ್ವಶನ್ಸ್. ಇನ್ನು ಲೇಖಕ ಅನ್ನುವಂಥ ಒಂದು ಪದದ ಸ್ತ್ರೀಲಿಂಗ ರೂಪ, ಲೇಖಕ ಅಂತಂದ್ರೆ ಅದು ಸ್ತ್ರೀಲಿಂಗ ರೂಪ ಲೇಖಕಿ. ಅಮ್ಮ ಮನೆಗೆ ಬಂದಿತ್ತು, ಅಮ್ಮ ಮನೆಗೆ ಬಂದಿತ್ತು, ಇಲ್ಲಿರುವಂಥ ಒಂದು ಲಿಂಗ ಯಾವುದು ಅಂತ ಕೇಳ್ಯಾರ. ಇದು ಸ್ತ್ರೀ ನಪುಂಸಕ ಲಿಂಗ. ಅಮ್ಮ ಸ್ತ್ರೀಲಿಂಗ, ಬಂದಿತ್ತು ಅಂತ ಇಲ್ಲಿ ಬಳಕೆ ಅಂದ್ರೆ ಅದು ನಪುಂಸಕ, ಸ್ತ್ರೀ ನಪುಂಸಕ. ಇನ್ನು ಅವರು ಬೇಗನೆ ನಡೆದು ಊರು ಸೇರಿದರು. ಗೆಳೆ ಗೆರೆ ಎಳೆದಿರುವಂಥ ಪದದ ಲಿಂಗ ಯಾವ್ದು ನೋಡಿ, ಬೇಗನೆ ಅನ್ನುವಂಥದ್ದು ಒಂದು ಅವ್ಯಯ ಆಗಿರೋದ್ರಿಂದ, ಅಂದರೆ ಇದಕ್ಕೆ ಯಾವುದೇ ರೀತಿ ವಿಭಕ್ತಿ ಲಿಂಗ ಯಾವುದು ಸೇರಂಗಿಲ್ಲ, ಅದಕ್ಕೆ ಅದನ್ನು ಅವ್ಯಯ ಲಿಂಗ ಅಂತ ಕರಿತೀವಿ. ಇದು ಸಹಿತ ಅವರು ಅನ್ನುವಂಥದ್ದು ಅವ್ಯಯ ಲಿಂಗ. ನೆಕ್ಸ್ಟ್ ನೋಡಿ, ಪ್ರೀವಿಯಸ್ ಇಯರ್ ಎಕ್ಸಾಮಲ್ಲಿ ಕೇಳಿರುವಂಥ ಕ್ವಶನ್ಸು ಮತ್ತು ಆನ್ಸರು. ಸಜ್ಜನ ಅನ್ನುವಂಥದ್ದು, ಸಜ್ಜನ ಅನ್ನುವಂಥ ಪದ ಯಾವ ಲಿಂಗ ಅಂತ ಕೇಳಿದರು? ಅದು ಪುಲ್ಲಿಂಗ. ಸಜ್ಜನ, ಸಜ್ಜನ, ದುರ್ಜನ ಇವೆಲ್ಲ ಒಂದು ಪುಲ್ಲಿಂಗದಲ್ಲಿ ಬರುವಂಥ. ಇನ್ನು ವಿಮರ್ಶಕ ಎಂಬುದು, ವಿಮರ್ಶಕ ಅನ್ನುವಂಥದ್ದು ಪುಲ್ಲಿಂಗ, ವಿಮರ್ಶಕಿ ಅನ್ನುವಂಥದ್ದು ಸ್ತ್ರೀಲಿಂಗ. ವಿಮರ್ಶಕಿ, ವಿಮರ್ಶಕಿ ಅನ್ನುವಂಥದ್ದು ಸ್ತ್ರೀಲಿಂಗ ಪದ. ಎತ್ತು ಏರಿಗೆ, ಕೋಣ ನೀರಿಗೆ. ಇಲ್ಲಿ ಎತ್ತು ಅನ್ನುವಂಥದ್ದು ಅಂತಂದ್ರೆ ಆಗ್ಲೇ ಹೇಳಿ ನಿಮಗೆ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ನಪುಂಸಕ ಲಿಂಗದಲ್ಲೇ ಗುರುತಿಸ್ತಾವ. ಎತ್ತು ಅನ್ನುವಂಥದ್ದು ನಪುಂಸಕ ಲಿಂಗ. ನೆಕ್ಸ್ಟ್ ನೋಡ್ರಿ, ಮಗು ಅನ್ನುವಂಥದ್ದು, ಮಗು ಅನ್ನುವಂಥ ಒಂದು ಪದ, ಮಗು, ಶಿಶು, ದಂಡು, ಜನ ಇವೆಲ್ಲವೂ ಸಹಿತ ನಿತ್ಯ ನಪುಂಸಕ ಲಿಂಗದಲ್ಲಿ ಬಳಕೆ ಆಗುತ್ತೆ. ಶಿಶು ಜನಿಸಿತು, ಮಗು ಮಲಗಿದೆ, ಇವೆಲ್ಲ ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ. ನೋಡಿ, ಯಾವ ಎಕ್ಸಾಮಲ್ಲಿ ಈ ಕ್ವಶನ್ಸ್ಗಳನ್ನ ಕೇಳ್ಯಾರ ಅನ್ನುವಂಥದ್ದು ಐತೆ ನೋಡ್ರಿ.
ಇನ್ನು ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಅನ್ನುವಂಥದ್ದು ಯಾವ ಒಂದು ಪದ? ವಿದ್ಯಾರ್ಥಿಗಳು ಅದು ಗಂಡು ಆಗಿರ್ಬೋದು ಹೆಣ್ಣು ಆಗಿರ್ಬೋದು. ಅದಕ್ಕಾಗಿ ಪುಂ ಸ್ತ್ರೀವಾಚಕ ಅಂದ್ರೆ ಪುಲ್ಲಿಂಗ ಸ್ತ್ರೀಲಿಂಗ ವಾಚಕ. ಪುಣ್ಯ ಪುಂಸಕ ಲಿಂಗಕ್ಕೆ ಉದಾಹರಣೆ. ಪುಣ್ಯ ಪುಂಸಕ ನೋಡಿ, ಗ್ರಹ ಕೊಟ್ಟಾರು, ಚಂದ್ರ, ನಕ್ಷತ್ರ, ಆಕಾಶ. ನೋಡಿ, ಚಂದ್ರ ಉದಯಿಸಿತು, ಚಂದ್ರ ಉದಯವಾದನು. ಚಂದ್ರ ಅನ್ನುವಂಥದ್ದು ಪುಲ್ಲಿಂಗ ನಪುಂಸಕ ಲಿಂಗ. ಕೇಶಿರಾಜನ ಪ್ರಕಾರ ಒಟ್ಟು ಲಿಂಗಗಳು ಒಂಬತ್ತು, ಲಿಂಗಂ ಒಂಬತ್ತು ತೆರಂ. ನೋಡಿ, ಇಷ್ಟು ಕ್ವಶನ್ಸ್ ಇವು. ಒಂದು ಲಿಂಗಗಳ ಮೇಲೆ ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳಬಾ ಕೇಳಬಹುದು ಮತ್ತು ಪ್ರೀವಿಯಸ್ ಇಯರ್ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳ್ಯಾರು ಅನ್ನುವಂಥದ್ದು. ಇಲ್ಲಿ ಲಾಸ್ಟಿಗೆ ಒಂದಿನ ನಿಮ್ಗೆ ಇಡೀ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾವ್ಯಾವ ಗ್ರಾಮರ್ ಮೇಲೆ ಯಾವ ರೀತಿ ಕ್ವಶನ್ಸ್ ಬಂದಾರು ಅನ್ನುವಂಥದ್ದನ್ನ ಒಮ್ಮೆ ಕ್ಲಾಸಲ್ಲಿ ನೋಡಿ. ಇದನ್ನಿಷ್ಟು ತಿಳ್ಕೊರಿ ಲಿಂಗಗಳ ಬಗ್ಗೆ. ಕನ್ನಡದಲ್ಲಿ ಲಿಂಗ ಎಷ್ಟು ಹೊತ್ತಿಗೆ ಅದ ಮೂರೇ ಬರೀರಿ, ಯಾಕಂದರೆ ಇವು ಪುಣ್ಯ ನಪುಂಸಕ, ಸ್ತ್ರೀ ನಪುಂಸಕ ಇವೆಲ್ಲವೂ ಸಹಿತ ಸಂಸ್ಕೃತದಿಂದ ಬಂದಿರುವಂಥವು. ನೋಡ್ರಿ, ಇಷ್ಟು ಇವತ್ತಿನ ಕ್ಲಾಸು. ಎಲ್ಲರಿಗೂ ಧನ್ಯವಾದಗಳು.